ತೂಕದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಮೋಸ ಆಗ್ತಾ ಇದೆ.
ಆಯ್ತು ಸವದಿ, ನೀವು ಕೂತ್ ಕೂತ್ಕೊಲ್.
ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನೀವು ಅವಕಾಶನ ಕೊಡ್ತಾ ಇಲ್ಲ ಅಂದ್ರೆ ಯಾವ್ದಕ್ ಬರ್ಬೇಕು ನಾವು ಬೆಳಗಾಂ ಅಧಿವೇಶನ್ಗೆ?
ನೀವು ಇಲ್ಲಿ ಪ್ರಶ್ನೋತ್ತರಕ್ಕೆ ಬಿಡುದಿಲ್ಲ, ಮತ್ತೆ ಏನ್ ಚರ್ಚೆ ಮಾಡ್ತೀರ ನೀವು?
ಅಧ್ಯಕ್ಷರೇ,
ಇಲ್ಲಿ ಯಾರ್ಯಾರ ಯಾರ ಪರವಾಗಿ ಮಾತಾಡದೆ ಹೇಳಲಿಕ್ಕೆ ಆಗುದಿಲ್ಲ, ಸುಮ್ಮನೆ ಕೂತ್ಕೊಳ್ಳ, ಮತ್ತೆ ನೋಡೋದನ್ನ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಏನ್ ಯಾಕೆ? ಹೌದು, ಗೊತ್ತಾಯ್ತು.
ಬಂದಿರು
ಈಗ
ನೀವು ಕೊಬ್ಬರಿ ತನ್ನೇ ಆ ಬೆಂಗಳೂರು ಡೆವಲಪ್ಮೆಂಟ್ ಮಾತಾಡ್ಕೋತ ಕೂತ್ರೆ ಇಲ್ಲಿ ಬೆಳಗಾವದಲ್ಲಿ ಅಧಿವೇಶನ ಯಾಕೆ ಮಾಡ್ತೀರಿ?
ಅದು ಕ್ವಶನ್ ಅವರ್ ಅದು ಬರ್ತದೆ, ನಿಮ್ಗೆ ಗೊತ್ತಿದೆ.
ಇಲ್ಲಿ ಇಡೀ ಭಾಗದಲ್ಲಿ ಕಬ್ಬು ಬೆಳೆಗಾರರು ಇವತ್ತು ನಿಂತು ಬೊಬ್ಬೆ ಹಾಕ್ತಾ ಇದ್ದಾರೆ. ನೋಟಿಸ್ ಕೊಟ್ಟಿವಿ, ಅದನ್ನ ತಗೊಳ್ಳಿಕ್ ತಯಾರಿಲ್ಲ ನೀವು.
ಅದಕ್ಕೆ ಯಾರಂತವ್ರು ಎಲ್ಲರಿಗೂ ಅವಕಾಶ ಸಿಗ್ತದೆ. ಫಸ್ಟ್ ಸಿದ್ಧಾಂತ ಪ್ರೊಸೀಜರ್ ಫಾಲೋ ಮಾಡಿ.
ಇಡೀ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಇವತ್ತು ಬೆಳಗಾಂದಲ್ಲಿ ಅಧಿವೇಶನ ನಡೀತಾ ಇದೆ.
ಇಲ್ಲಿ ಅಧಿವೇಶನ ನಡೆಸಿ ನೀವೆಲ್ಲ ಆ ಕಡೆ
ನಿಮ್ದು ನಿಮಗೆ ಗೊತ್ತಿದೆ ಘಟನೆ,
ಅಲ್ಲ ಅಧ್ಯಕ್ಷ, ಬರಗಾಲ ಉತ್ತರ
ಅಧ್ಯಕ್ಷ
ನಿಮ್ಗೊಂದು ಗೊತ್ತಿದೆ.
ಕನ್ನಡ ಸಮಸ್ಯೆ ಬಗ್ಗೆ
ಕಬ್ಬು ಬೆಳೆಗಾರರು ಒಬ್ಬರು ಅವಿಶ್ವಾಸ
ಈಗ
ಚರ್ಚೆ ಅಂತ ಅದು ಆಗ್ತಾನೆ ಇಲ್ಲ.
ಹೆಚ್ಚಿ ಸತ್ತು ಹೋದ, ಅದ್ ತಿರುಗಿ ಪುನಃ ಆಗ್ಬಾರ್ದು ಅದು.
ನಾಳೆಯಿಂದ ನಾಳೆಯಿಂದ ಉತ್ತರ ಕನ್ನಡ ಬಗ್ಗೆ ಚರ್ಚೆ, ನೀವೆಲ್ಲ ಮಾತಾಡಿ.
ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ಬೆಳಗಾಂದಲ್ಲಿ ಅಧಿವೇಶನ ನಡೆಸ್ತಾ ಇದ್ದೀರಿ, ಬೆಂಗಳೂರು ಡೆವಲಪ್ಮೆಂಟ್ ಬಗ್ಗೆ ಅಲ್ಲ.
ಈಗ
ಇಲ್ಲಿ ನಡೆಸ್ತಕ್ಕಂಥದ್ದು ಬೆಳಗಾಂದಲ್ಲಿ ಅಧಿವೇಶನ.
ಅಲ್ಲ, ಬೆಂಗಳೂರು ಕರ್ನಾಟಕದಲ್ಲೇ ಇದೆ.
ಇಲ್ಲಿ ಬೆಂಗಳೂರು
ಉತ್ತರ ಕರ್ನಾಟಕದ ಸಮಸ್ಯೆ
ಅಲ್ಲ, ಬೆಂಗಳೂರು ಕರ್ನಾಟಕದಲ್ಲೇ ಇದೆ ಅನ್ನೋದನ್ನ ಮರಿಬೇಡಿ.
ಇಲ್ಲಿ ವ್ಯರ್ಥ ಮಾಡ್ಲಿಕ್ಕೆ ಬಿಡೋದಿಲ್ಲ ನೀವು.
ಕೂತ್ಕೊಳ್ಳಿ.
ಬೆಂಗಳೂರು
ಆಯ್ತು,
ಬೆಂಗಳೂರು ಉತ್ತರ
ಕರ್ನಾಟಕದಲ್ಲಿ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಕರ್ನಾಟಕದ ಬಗ್ಗೆ ಗೌರವ ಇಟ್ಕೊಂಡು ಚರ್ಚೆ ಮಾಡಿ.
ಏನು ಉತ್ತರ ಕರ್ನಾಟಕ ಆಗ್ಬಿಟ್ಟಿದ್ಯಾ ಸರ್?
ನೀವು ಕೂತ್ಕೊಳ್ಳಿ.
ನಾವು ಕೊಟ್ಟದ್ದು ಚೇರೆ ಇಲ್ಲ.
ಆಯ್ತು, ಮುನಿ ಮುನಿ ಹತ್ರ ಮಾತಾಡಬೇಡಿ.
ಅಲ್ಲ, ಒಬ್ಬರು ಕರ್ನಾಟಕ
ಮುನಿರತ್ನ ಕೂತ್ಕೊಳ್ಳಿ, ಸೌ ಕೂತ್ಕೊಳ್ಳಿ.
ಬರಗಾಲ ಅನೇಕ ಸಮಸ್ಯೆಗಳಿದ್ದಾವೆ. ದಯವಿಟ್ಟು ಈ ಭಾಗದಲ್ಲಿ ಇರ್ತಕ್ಕಂಥ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ
ನಾನು ಹೇಳ್ತೇನೆ,
ಇಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ
ನೀವು ಅಜೆಂಡಾ ಹಾಕ್ಬಿಡಿ.
ಆಯ್ತು, ಕೂತ್ಕೊಳ್ಳಿ.
ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ರಿ ನಮಗ.
ಖಾದರ್ ಕೂತ್ಕೊಳ್ಳಿ. ನೋಡಿ,
ಇಲ್ಲಿ ಬೆಳಗಾವದಲ್ಲಿ ಅಧಿವೇಶನ ನಡೆಸಿದ್ದೆ ಆ ಪರ್ಪಸ್.
ದ್ರಾಕ್ಷಿ ಬೆಳೆ ಇವತ್ತು ಹಾಳೆ ಹೋಗ್ತಾ ಇದೆ, ಕಬ್ಬಿಗೆ ದರ ಇಲ್ಲ, ತೂಕದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಮೋಸ ಆಗ್ತಾ ಇದೆ.
ಈಗ ಆಯ್ತು ಸವದಿ, ನೀವು ಕೂತ್ ಕೂತ್ಕೊಳ್ಳಿ.
ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನೀವು ಅವಕಾಶನ ಕೊಡ್ತಾ ಇಲ್ಲ ಅಂದ್ರೆ ಯಾವ್ದಕ್ ಬರ್ಬೇಕು ನಾವು ಬೆಳಗಾಂ ಅಧಿವೇಶನ್ಗೆ?
ನೀವು ಇಲ್ಲಿ ಪ್ರಶ್ನೋತ್ತರಕ್ಕೆ ಬಿಡುದಿಲ್ಲ, ಮತ್ತೆ ಏನ್ ಚರ್ಚೆ ಮಾಡ್ತೀರ ನೀವು?
ಸರ್, ಪ್ರಶ್ನೋತ್ತರ ಮಾಡಿ ಸರ್.
ಪ್ರಶ್ನೋತ್ತರ ಮಾಡ್ಲಿಕ್ಕೆ ನೀವು ಅವಕಾಶ ಕೊಡುದಿಲ್ಲ, ಏನ್ ಚರ್ಚೆ ಆಸಕ್ತಿ ನಿಮ್ಗೆಲ್ಲ?
ಯಾಕೆ ಬರ್ಬೇಕು ಅಧಿವೇಶನ್ಗೆ ಇಲ್ಲಿ ಅಂದ್ರೆ? ಚರ್ಚೆ ಆಗ್ಬೇಕು
ನಮಗೆ ಅವಕಾಶ ಮಾತಾಡೋದು.
ಬರೇ ನೀವು ಮರೆ ಮಾತಾಡಾಗ್ತದಾ?
ಎಲ್ಲ ಅದನ್ನೇ ಮಾತಾಡ್ಕೋತ ಕೂತ್ರೆ ಇಲ್ಲಿ ಯಾರು ಮಾತಾಡ್ ಮಾತಾಡಿ, ನಾವು ಬೇಡ ಅನ್ನಲ್ಲ.
ನೀವು ಬೇಗ ಪ್ರಶ್ನೋತ್ತರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ, ಮತ್ತೆ ಆಸಕ್ತಿ ತೋರಿಸಿ.
ನೀವು ಕೊಬ್ಬರಿ ಚರ್ಚೆ ಮಾಡಿ ಬೇಡ ಅನ್ನಂಗಿಲ್ಲ, ಪ್ರಯಾರಿಟಿ ಕೊಡಿ ಯಾವ್ದಕ್ಕೆ ಅನ್ನೋದು.
ಆಯ್ತು, ಒಂದ್ ಸೆಕೆಂಡ್, ಆಯ್ತು.